ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಸೂಪರಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ನೀವು ಅನ್ಕೋತಿರ್ಬೋದು, ಏನು ಇವಳು ಹೋಗಿರೋದೊಂದು ನಾಲ್ಕೈದು ದಿನ ಟ್ರಿಪ್ಗೆ ಹೋಗಿರ್ತಾಳೆ, ಎಷ್ಟು ಸಲ ಈ ವಿಡಿಯೋ ಹಾಕ್ತಿದ್ದಾಳೆ ಅಂತ ಅನ್ಕೊತಾ ಇದ್ದೀರಾ. ಹೌದು, ಇದೇ ಕೊನೆಯ ದಿನ, ಇನ್ಮೇಲೆ ವಿಡಿಯೋನೇ ಹಾಕಲ್ಲ, ಏನೇ ಆದರೂ ತಲೆ ಮೇಲೆ ತಲೆ ಬಿದ್ದರೂ ವಿಡಿಯೋ ಹಾಕಲ್ಲ ಅಂತ ಹೇಳೋಕ್ಕಾಗತ್ತಾ? ನಾವು ಅದೇನೋ ಹೇಳ್ತಾರಲ್ಲ, ಬಂದಿರೋ ಜಯಮನ ಬಿಟ್ಕೊಡೋಕ್ಕಾಗತ್ತಾ? ವಿಡಿಯೋ ಹಾಕಲ್ಲ ಅಂದರೆ ಇದು ಕೊನೆಯ ಟ್ರಿಪ್ ವಿಡಿಯೋ ಅಂತ ಹೇಳ್ಬೋದು. ವಿಡಿಯೋ ಹಾಕ್ದೆ ನಾವು ಇರ್ತೀವಾ? ವಿಡಿಯೋ ಹಾಕೇ ಹಾಕ್ತೀವಿ, ಅದು ನಮ್ಮ ಹ್ಯಾಬಿಟ್ ಅಂತ ಹೇಳ್ಬೋದು. ಸರಿ, ಹಾಗೆ ಇವತ್ತಿನ ವಿಡಿಯೋನ ಮುಂದುವರ್ಸೋಣ. ಆರಾಮಾಗಿ ಎಲ್ಲೂ ಕುಯ್ಯಲ್ಲ, ಆರಾಮಾಗಿ ಮಾತಾಡ್ಕೊಂಡು ಕಾಗೆ ಹರಿಸ್ಕೊಂಡು ಕಾಗೆ ಹರಿಸ್ಕೊಂಡು ಅಂದರೆ ಏನಾದ್ರು ಟಾಪಿಕ್ ಮಾತಾಡ್ಕೊಂಡು ಹೋಗ್ತಾ ಇರೋಣ ಅಲ್ವಾ? ಬೆಳಗ್ಗೆ ಎದ್ದಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ್ದಾಯಿತು. ಎಲ್ಲಿದ್ದೀನಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಮುನ್ನಾರಲ್ಲಿದ್ದೀನಿ. ಮುನ್ನಾರಲ್ಲಿ ಸರಿ ಎಲ್ಲ ಸ್ನಾನ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಬೀದಿ ಸುತ್ತೋಣ ಅಂತ ರೆಡಿಯಾಗಿದ್ದೀನಿ. ನನ್ನ ಶಬ್ದಗಳಲ್ಲಿ ಬೀದಿ ಸುತ್ತೋದು ಅಂದರೆ ಏನು ಅಂತ ಹೇಳ್ತೀನಿ, ಬನ್ನಿ ಕೇಳೋರಂತೆ. ಸೈಟ್ ಸೀನ್ ಅಂದರಲ್ಲ, ಅದನ್ನು ನೋಡೋದಕ್ಕೆ ಅಂತ ರೆಸಾರ್ಟ್ ಬಿಟ್ಬಿಟ್ಟು ಆಚೆ ಬಂದ್ವಿ. ಹೇಗಿದೆ ಹೆಂಗಿದೆ ನೋಡ್ಕೊಂಬರೋಣ ಅಂತ ಸುತ್ಕೊಂಡು ಬರೋದ್ರಲ್ಲಿ ಎಷ್ಟು ಖುಷಿಯಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಇದು ಅಂತ ಏನೂ ಹೇಳಲ್ಲ, ಏನೇನಾಯಿತು ಅಂತ ಪಟ ಪಟ ಅಂತ ಹೇಳ್ಕೊಂಡು ಹೋಗ್ತೀನಿ ಬನ್ನಿ. ನಾವು ಬೆಳಿಗ್ಗೆ ಸ್ವಲ್ಪ ಎಷ್ಟೊತ್ತಾಯಿತು ಅಂತ ಹನ್ನೊಂದುವರೆ ಆಗಿತ್ತೇನೋ, ಎಲ್ಲ ತಿಂಡಿ ಗಿಂಡಿ ತಿನ್ಕೊಂಡು ನಾವು ಆಚೆ ಕಾರ್ ತೊಗೊಂಡು ಹೊರಡೋ ಹೊತ್ತಿಗೆ ಅಲ್ಲಿ ಸುತ್ಕೊಂಡು ಇಲ್ಲಿ ಸುತ್ಕೊಂಡು ಹೊರಟಿದ್ವಿ ಅಂದರೆ ಫುಲ್ಲು ಮಳೆನೂ ನಮ್ಮ ಜೊತೆನೇ ಬರ್ತೀನಿ ಬರ್ತೀನಿ ಅಂತ ಬರೋದಕ್ಕೆ ಶುರು ಆಯಿತು. ನಾವು ಕೂಡ ಮಳೆಯನ್ನು ತಪ್ಪಿಸ್ಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ಓಡಾಡೋಣ ಅಂತ ನಾವು ಓಡಾಡ್ತಾ ಇದ್ವಿ. ಮುನ್ನಾರಂದರೆ ಏನು, ಮುನ್ನಾರಲ್ಲಿ ಏನಿರುತ್ತೆ, ನಿಮ್ಮ ನನ್ನ ಹಿಂದೆ ಸುತ್ತಮುತ್ತ ನೋಡ್ತಾ ಇದ್ದರೆ ಬರೀ ಟೀ ಗಿಡಗಳು. ಟೀ ಕುಡಿತೀರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಟೀ ಗಿಡ ನೋಡೋದಕ್ಕಿಂತ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಯಾಕೆ ಅಂದರೆ ನಾವು ಟೀ ಕುಡಿಯೋ ಜಮಾನ್ದವ್ರು ಅಲ್ಲ, ಟೀನ ಜಾಯಮಂದಲ್ಲಿ ಮುಟ್ಟು ನೋಡ್ದೋರಿರೋರು ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಕಾಲದಲ್ಲಿ ಟೀನು ಕುಡ್ದಿದ್ದೀನಿ, ಬಟ್ ಕಾಫಿ ಪ್ರೀ, ಕಾಫಿನೂ ಕೂಡ ಬಿಟ್ಟು ಅದು ಬೇಡ ಇದು ಬೇಡ ಅಂತ ಕೂತ್ಕೊಂಡಿರೋರು ನಾವು. ಹಾಗೆಯೇ ಸುತ್ತಮುತ್ತ ಎಲ್ಲ ಒಂದು ಸ್ವಲ್ಪ ಹೈಟ್ ಇರೋ ಜಾಗಕ್ಕೆ ಹೋದರೆ ಟೀ ಪ್ಲಾಂಟಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬನ್ನಿ ಹೇಳ್ಕೊಂಡು ಹೋಗ್ತೀನಿ. ರೂಮಿಂದ ಹೊರಡ್ತಾ ಇದ್ವಿ, ನಿಮಗೆ ಕಾಣಿಸ್ತಿರ್ಬೋದು. ಯಾಕೆ ಅಂದರೆ ಆಚೆ ಓಡಾಡ್ಕೊಂಬರೋಣ ಅಂತ ಎಲ್ಲರೂ ರೆಡಿ ಆದಮೇಲೆ ಅಲ್ಲಿ ಇಲ್ಲಿ ನೋಡಿಕೊಂಡು ಬಂದು ನಿಂತ್ಕೊಂಡಾಯಿತು. ನಮ್ಮ ಏನಂತಾರೆ, ನಮ್ಮ ತೇರು ಅಂತಾರಲ್ಲ, ಗಾಡಿ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಗಾಡಿ ಕೂಡ ಬಂದಿದ್ದಾಯಿತು. ನೋಡಿ, ನಮ್ಮ ಟ್ರಾವೆಲ್ಲು ಶುರು ಆಯಿತು. ಗಿಡಗಳನ್ನ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಕ್ಯಾಮ್ರಾದಲ್ಲಿ ನೋಡೋಕ್ಕಿಂತ ಅಲ್ಲಿ ಸಿಕ್ಕಾಪಟ್ಟೆ ಹೆವಿ ಭಯಂಕರ ಚೆನ್ನಾಗಿದೆ ಅಂತ ಹೇಳ್ಬೋದು. ಮುನ್ನಾರ್ ಯಾರಾದ್ರು ಟ್ರಾವೆಲ್ ಮಾಡ್ತಿದ್ರೆ ಸಿಕ್ಕಾಪಟ್ಟೆ ಒಳ್ಳೆ ಪ್ಲೇಸು, ಈ ಟೈಮಲ್ಲಿ ಹೋಗೋಕ್ಕಿಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಅಲ್ ಇಲ್ಲಿದ್ದಾನೆ ನನ್ನ ತರಲೆ ಮಗ, ನಿಂತ್ಕೊಳೋದು, ಆಚೆ ನೋಡೋದು, ಈಚೆ ನೋಡೋದು, ಅಲ್ಲಿ ಸುತ್ತೋದು ಇಲ್ಲಿ ಸುತ್ತೋದು ಅವನು ಮಾಡ್ತಾ ಇದ್ದಾನೆ. ಹಾಗೆ ನಾನೇನು ಕಮ್ಮಿನಾ ಅಂಥೇಳಿ ಅಲ್ಲಿ ಇಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ನೋಡಿ ಸುತ್ತಮುತ್ತ ಎಲ್ಲಿ ಕಣ್ಣಾಯಿಸಿದ್ರು ರೋಡ್ ಒಂದು ಸಿಗುತ್ತೆ ಅಷ್ಟೇ ಮಧ್ಯದಲ್ಲಿ. ಅದು ಬಿಟ್ಟರೆ ಎಲ್ಲ ಕಡೆ ಹಚ್ಚ ಹಸಿರು ಅಂತ ಹೇಳ್ಬೋದು, ಏನು ಟೀ ಗಿಡಗಳು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೇಚರ್ನ ಪ್ರೀತಿಸೋರಿಗೆ, ಅಂದರೆ ಸುತ್ತಮುತ್ತ ಎಲ್ಲೇ ನೋಡು ಹಚ್ಚ ಹಸಿರು ಇಷ್ಟಪಡೋರಿಗೆ ತುಂಬ ಒಳ್ಳೆ ಪ್ಲೇಸ್ ಆಗಿರುತ್ತೆ ಇದು. ಕೂಲಾಗೂ ಕೂಡ ಇತ್ತು, ಮಳೆ ಕೂಡ ಬರ್ತಾಯಿತ್ತು. ಮಳೆ ನಮ್ಮನ್ನು ಬಿಡಲ್ಲ ಅಂತ ಹಿಡ್ಕೊಂಡಿದ್ದು, ಆದ್ರೂ ಆ ಮಳೆನಲ್ಲಿ ಸುತ್ತಾ ಇದ್ವಿ. ಇಲ್ಲಿ ನೋಡಿ, ಸುಮ್ಮನೆ ಕುತ್ಕೊಳ್ಳೋ ಜಾಯಮಾನನ ನಾವು ಅದು ಇದು ಎತ್ಕೊಂಡು ತಿಂತಾ ಇರಬೇಕಲ್ವಾ. ಯಾಕೆ ಅಂದರೆ ಸ್ವಲ್ಪ ಏನು ಸೀನ್ ಪ್ಲೇಸ್ಗಳಿಗೆ ಹೋಗಿ ಟೈಮ್ ಎಷ್ಟು ಅದೆಷ್ಟು ಇದಷ್ಟು ಅಂತ ನಮ್ಮ ಗಂಡ್ಮಕ್ಳು ಕೇಳ್ಕೊಂಬರಕ್ಕೆ ಹೋದಾಗ ನಾವು ಕುತ್ಕೊಂಡು ಅಲ್ಲಿ ಬಂದ ಚಿಪ್ಸ್ ಪ್ಯಾಕೆಟನ್ನು ತೊಗೊಂಡು ತಿಂತಾ ಕುತ್ಕೊಂಡು ಮಾತಾಡಿತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ನಮ್ಮ ಗಂಡ್ಮಕ್ಳು ಎಷ್ಟೊತ್ತಿಗೆ ಏನು ಓಪನ್ನು ಅದು ಇದು ಅಂತ ಕೇಳ್ತಾ ಇದ್ದಾರೆ. ನಾವು ಕಾರಲ್ಲಿ ಕುತ್ಕೊಂಡು ಹಾಗೆ ಬಿಲ್ಡಪ್ಪಲ್ಲಿ ಬಿಲ್ಡಪ್ ತೊಗೊತಾ ಇದ್ವಿ. ಫೈನಲಿ ಊಟ ಮುಗಿಸ್ಕೊಂಡ್ವಿ. ಊಟದ ಏನು ವಿಡಿಯೋನ ತೊಗೊಳೋದು ಮರೆತ್ಬಿಟ್ಟು. ಅಷ್ಟರಲ್ಲಿ ಮಳೆ ಜೋರಾಯಿತು. ಹಾಗೆ ನಮ್ಮ ಕ್ಯಾಮ್ರಾ ಇಟ್ಕೊಂಡು ಕಾರೊಳಗಡೆ ಹತ್ತೋಣ ಅಂತ ನಾವು ಕೂಡ ವೆಯ್ಟಿಂಗಲ್ಲಿದ್ದೀವಿ. ಯಾಕೆ ಅಂದರೆ ಏನು ಮತ್ತೆ ಸೈಟ್ ಸೀನ್ ನೋಡೋಣ, ಒಂದು ಏನು ಒಳ್ಳೆ ಮಳೆಯಲ್ಲಿ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತ ಹೆದ್ವಾ ತದ್ವಾ ಅನ್ನಿಸ್ತಾ ಇತ್ತು. ಹಂಗಾಗಿ ನಾವು ಮತ್ತೆ ಕುತ್ಕೊಂಡು ಎಲ್ಲಿಗೆ ಹೊರಟ್ವಿ, ಲಾಂಗ್ ಡ್ರೈವ್ ಹೊರಟ್ವಿ. ನಿಮಗೆ ಕಾಣಿಸ್ತಿರ್ಬೋದು ಮಳೆ ಹೆಂಗೆ ಕಾ ಹೆಂಗೆ ಬರ್ತಿದೆ ಅಂಥೇಳಿ. ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾದಮೇಲೆ ಇನ್ನೊಂದು ಕಡೆ ಗಾಡಿ ನಿಲ್ಲಿಸಿದ್ದಾಯಿತು. ಇಲ್ಲಿ ನನ್ನ ಮಗನಿಗೆ ತೀಟೆ, ಹಾಗೆ ಸ್ವಲ್ಪ ಇರಿಟೇಟ್ ಮಾಡೋದು ನನ್ನ ಮಗನಿಗೆ, ಹಾಗೆ ಸ್ವಲ್ಪ ಪ್ರೀತಿ ಮಾಡೋದು, ಹೀಗೆ ಏನೇನೋ ಮಾಡ್ತಾ ಇರ್ತೀನಿ ಅಂತ ಹಿಡ್ಕೊಬೋದು. ಒಟ್ಟಿನಲ್ಲಿ ಅವನು ನನಗೆ ಪ್ರೀತಿಯ ಪೆಟ್ಟು, ಹಾಗೆ ಮುದ್ದಾದ ಪೆಟ್ಟು, ಸೀಟು ಬಂದಾಗ ಹೊಡೆಯೋಕ್ಕೂ ಅವನೇ ದೊಡ್ಡ ಪೆಟ್ಟು ಅಂತ ಹೇಳ್ಬೋದು ಅಲ್ವಾ, ಪೆಟ್ಟು ತಿನ್ನುವ ಪೆಟ್ಟು ಅಂತ ಹೇಳ್ಬೋದು. ಹೀಗೆ ಎಲ್ಲ ಕಡೆ ನೋಡಿ, ಅಲ್ಲಿ ಇಲ್ಲಿ ಸುತ್ತಮುತ್ತ ಇರೋ ಸಣ್ಣ ಪುಟ್ಟ ಅಂಗಡಿಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಸಿಗುವ ದೊಡ್ಡ ದೊಡ್ಡ ಹೋಟೆಲಲ್ಲಿ ತಿನ್ನೋದಕ್ಕಿಂತ ಈ ಸಣ್ಣ ಪುಟ್ಟ ಅಂಗಡಿನಲ್ಲಿ ಪುಟ್ಟ ಪುಟ್ಟದ್ದು ಏನೇನೋ ತೊಗೊಂಡು ತಿಂತಾ ಇರ್ತೀವಲ್ಲ, ಅದು ಚೆನ್ನಾಗಿ ಅನಿಸ್ತಿರುತ್ತೆ. ಮಳೆ ಬರ್ತಾಯಿದೆ ಇಲ್ಲಿ ನೋಡಿ, ನಾವು ಮಾಡೋ ಕೆಲಸ ಏನು, ಸೋಡಾ ಗಿಡ ಕುಡ್ಕೊಂಡು ಗೋಲಿ ಸೋಡಾ ನೋಡೇ ಕುಡಿಬೇಕನ್ಸುತ್ತೆ ಅಲ್ವಾ. ಹಾಗೆ ಮಳೆ ಬಂದ್ರೇನೋ ಏನು ಬಂದ್ರೇನೋ ಕುಡಿಯೋಣ ಅಂತ ಕುಡಿತಾ ಇದ್ವಿ. ಇಲ್ಲಿ ಮಾವಿನಕಾಯಿ ನೋಡಿದ ತಕ್ಷಣ ಉಪ್ಪು ಖಾರ ಹಾಕ್ಕೊಂಡು ಎಲ್ಲರೂ ಫುಲ್ ಬ್ಯಾಟಿಂಗಿಗೆ ನಿಂತ್ಕೊಂಡ್ವಿ. ಯಾಕಂದರೆ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಅಲ್ಲಿ ಇಟ್ಟಿದ್ರು, ಹಾಗಾಗಿ ತೊಗೊಂಡು ತಿನ್ನುವ ಅಂತ ತಿಂತಾಯಿದ್ವಿ. ಯಾರಿಗಾರು ಕೆಮ್ಮಾಗಬೇಕು ಹಿಡ್ಕೊಂಡು ಒದಿತೀನಿ ಮಕ್ಕಳ ಅಂತ ಹೇಳಿ ನಮಗೆ ಅಲ್ಲಿ ತಡೆಯೋಕ್ಕಾಗಿಲ್ಲ ಸ್ಮೆಲ್ಲು. ನಾವು ಕೂಡ ಮ್ಯಾಂಗೋನ ತಿಂದ್ಬಿಟ್ಟು ಆಮೇಲೆ ಮತ್ತೆ ಕಾರಲ್ಲಿ ಕುತ್ಕೊಂಡು ಮತ್ತೆ ಹೊರಡಲು ಸಿದ್ಧರಾದೆವು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸ್ವಲ್ಪ ಅಮ ಹಿಮ ಅನ್ನೋದು ನಮ್ಮದು ಕೆಲಸ ಅಲ್ವಾ, ಕುತ್ಕೊಳೋದು, ಏನೋ ಮಾಡ್ಕೊಳೋದು, ಏಟ್ ಮಾಡ್ಕೊಳೋದು, ಅವೆಲ್ಲ ಇದ್ದೇ ಇರ್ತಾವೆ ಕಾಮನ್ನು. ಮತ್ತು ನಮ್ಮ ನಾವು ಉಳ್ಕೊಂಡಿದ್ದ ರೆಸಾರ್ಟ್ಗೆ ವಾಪಸ್ ಬಂದ್ವಿ. ಯಾಕೆ ಅಂದರೆ ನಾವು ಮತ್ತೆ ಏನಂತಾರೆ ಅದನ್ನು, ಸಫಾರಿ ಸಫಾರಿ ಹೋಗುವ ಸಮಯ ಆಗಿತ್ತು ನಮಗೆ. ಮೂರುವರೆಗೆ ಎಲ್ಲಿದ್ರೂ ಬರಬೇಕು ಅಂತ ಹೇಳಿದರು ರೆಸಾರ್ಟ್ ಕಡೆಯವರು ಸಫಾರಿ ಕರ್ಕೊಂಡು ಹೋಗೋದಕ್ಕೆ. ಹಾಗಾಗಿ ನಾವು ಎಲ್ಲ ಸೈಟ್ ಸೀನೆಲ್ಲ ಮುಗಿಸ್ಕೊಂಡು ಅಲ್ಸುತ್ತಿ ಇಲ್ಲಿ ಸುತ್ತಿದಾದಮೇಲೆ ನಾವು ಸಫಾರಿಗೆ ಬಂದು ರೆಡಿ ಆದ್ವಿ. ನೋಡಿ, ಮಳೆಗೆ ವೆದರ್ಗೆ ಆ ಥರ ಕಾಣಿಸ್ತಾ ಇದೆ, ಏನು ಕತ್ಲೆ ಏನಲ್ಲ. ಇಲ್ಲಿ ನನ್ನ ಮಗ ಬೆಟ್ಟ ಹಾರಿ ಹಲ್ಲಾರಿ ಎಲ್ಲಾರ್ತೀನಿ ಅಂತ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾನೆ. ಒಂದು ಸ್ವಲ್ಪ ಸಫಾರಿ ಅಂದರೆ ಸ್ವಲ್ಪ ದೂರ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಆಟಾಡ್ಕೊಳ್ಳಿ ಸ್ವಲ್ಪ ಹೊತ್ತು, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀವಿ ಅನ್ನೋ ಥರ ಒಂದು ರೇಂಜಿಗೆ ಕರ್ಕೊಂಬಂದ್ಬಿಟ್ಟು ಬಿಟ್ಬಿಟ್ರು. ಓಕೆನಾ, ಎಲ್ಲರೂ ನಮ್ಮ ಜೊತೆ ಬಂದವರು, ನನ್ನ ಕುಟುಂಬ ಎಲ್ಲ ನೋಡಿ ಅಲ್ಲಿ ಮೇಲೆ ಹೋಗ್ತಾ ಇದ್ದಾರೆ. ನಾವು ಮಾತ್ರ ಕೆಳಗಡೆ ನಿಂತ್ಕೊಂಡು ಕತೆ ಹೊಡಿತಾ ಇದ್ವಿ. ನಮ್ಮದಷ್ಟೇ, ಅವಕ್ಕೆಲ್ಲ ಹೋಗೋ ಸೀನ್ ಇಲ್ಲ ನಮಗೆ, ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ನಾವು ಏನು ಕೈ ಹಿಡ್ದು ಎಳ್ಕೊಂಡವರು ಹೋಗೋ ಅಂಥ ಪುಣ್ಯಾತ್ಕಿತಿ ಮೊದಲೇ ಅಲ್ಲ. ನಾವು ಹೋಗ್ರಲ್ಲಿ ನೀವೆಲ್ಲರೂ ಹೋಗಿ, ನಾನು ಇಲ್ಲಿ ಅಲ್ಲಿ ಇಲ್ಲಿ ಸುತ್ತೀನಿ ಅಂತ ನಂಗೆ ನೇಚರೇ ನಮ್ಮ ಫ್ಯೂಚರು ಅಂದ್ಕೊಂಡು ತಿರುಗ್ತಾ ಇರ್ತೀನಿ ಅಷ್ಟೇ ನನಗೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಅದಾದಮೇಲೆ ಸಫಾರಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಆಟ ಎಲ್ಲ ಆಡ್ಕೊಂಡು ನಮ್ಮ ನಾವು ಉಳ್ಕೊಂಡಿದ್ದ ರೂಮಿಗೆ ಬಂದ್ವಿ. ರೂಮಲ್ಲಿ ನೋಡಿ ಬಾಲ್ಕನಿಯಿಂದನೂ ಕೂಡ ಎಲ್ಲ ಕಡೆ ಟೀ ಎಸ್ಟೇಟೇ ಕಾಣುತ್ತೆ, ಅಷ್ಟು ಚೆನ್ನಾಗಿ ಇತ್ತು ಪ್ಲೇಸು. ಬೆಟ್ಟ ಗುಡ್ಡಗಳ ಮಧ್ಯೆ ಒಂದು ರೆಸಾರ್ಟ್ ಇತ್ತು. ಆ ರೆಸಾರ್ಟು ನೀವು ಬ್ಯಾಕ್ಗ್ರೌಂಡಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ, ಕಂಪ್ಲೀಟಾಗಿ ಒಂದು ಸಲ ತೋರಿಸ್ತೀನಿ. ಇವಾಗ ಸುಮ್ಮನೆ ಹಂಗೆ ನೋಡ್ಕೊಂಬನ್ನಿ. ಈ ಥರ ಫುಲ್ಲು ಕಂಪ್ಲೀಟಾಗಿ ನನ್ನ ಮಗ ಮೊಬೈಲ್ ಇಟ್ಕೊಂಡು ಇಲ್ಲೂ ಕೂಡ ಬಿದ್ದಿದ್ದಾನೆ. ಎಲ್ಲರೂ ಏನು ಮೊಬೈಲ್ ಬಿಡುತ್ತಾ? ಬಿಡೋದೇ ಇಲ್ಲ. ಅದಂತರ ಅದೇನೋ ಹೇಳ್ತಾರಲ್ಲ, ಏನು ಬಿಟ್ಟರು ನಾನು ನಿನ್ನನ್ನು ಬಿಡಲ್ಲ ಅಂತ. ಮೊಬೈಲು ಯಾವಾಗೂ ಎಲ್ಲರ ಕೈಲೂ ಇರಬೇಕು ಅಲ್ವಾ, ನನ್ನ ಕೈಲೂ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಅದೊಂಥರ ರೋಗ. ಹ್ಞೂ ಇರಲಿ ಇರಲಿ. ಆಮೇಲೆ ಸಂಜೆ ಆಗಿತ್ತು, ರೂಮಿಗೆ ಕಾಫಿನ ಆರ್ಡ್ರ್ ಮಾಡಿದ್ವಿ. ಚಳಿ ಚಳಿ ಮಳೆಗೆ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಹೆದ್ವಾ ತದ್ವಾ ಅನ್ನಿಸ್ತಾ ಇತ್ತು. ಫೈನಲಿ ನಮ್ಮ ಕಾಫಿ ಕೂಡ ಬಂದಿತ್ತು ನೋಡಿ. ನಾವು ಆವಾಗಲೂ ಇವಾಗಲೂ ಒಂದು ಸಲ ಈ ಅಪರೂಪಕ್ಕೆ ಕಾಫಿ ಗಿಫಿ ಕುಡಿತೀವಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಡೈಲಿ ಅಂತೂ ಕುಡಿಯಲ್ಲ. ಬಟ್ ಇಲ್ಲಿ ವೆದರು ನೋಡಿ, ಸುತ್ತಮುತ್ತ ಬ್ಯಾಕ್ಗ್ರೌಂಡ್ ನೋಡ್ತಾ ಇರಿ, ಸುತ್ತಮುತ್ತ ಇರೋ ವೆದರ್ಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಕಾಫಿ ಆರ್ಡ್ರ್ ಮಾಡಿಕೊಂಡು ಕಾಫಿ ಕುಡಿದಿದ್ದಾಯಿತು. ಆಮೇಲೆ ಊಟ ಮಾಡಿ ಮಲಗಿದ್ದಾಯಿತು. ಅದ್ಯಾವುದು ವಿಡಿಯೋನ ನಾವು ಮಾಡಿಲ್ಲ, ಯಾಕಂದರೆ ಈ ಅಲ್ಲಿ ಇಲ್ಲಿ ಸುತ್ತಿದ ಮೇಲೆ ಫುಲ್ ಟಯರ್ಡಾಗಿರುತ್ತೆ ಅಲ್ವಾ, ಹೋಗಿ ಬಿದ್ಕೊಳೋದಂದೇ ಏನು ವಿಡಿಯೋ ಬೇಡ, ಅದು ಬೇಡ ಇದು ಬೇಡ ಅಂತ ಸಾಕು ಸಾಕಾಗೋದಾಗ ಮಲಗಿಬಿಟ್ಟಿರ್ತೀವಿ. ಈಗ ನೋಡಿ ನಾವು ಉಳ್ಕೊಂಡಿದ್ದು ರೂಮೆಲ್ಲ ತೋರಿಸ್ಕೊಂಡು ಹೋಗ್ತೀನಿ ಹೆಂಗಿತ್ತು ಏನು ಅಂತ. ಫುಲ್ ಅಲ್ಲೊಂದು ಫ್ರಿಜ್ಜು ಕೂಡ ಇಟ್ಟಿದ್ದಾರೆ, ಊಟ ಮಾಡ್ಕೊಳ್ರಪ್ಪ ಅಂತ ಒಂದು ಡೈನಿಂಗು ಇಟ್ಟಿದ್ದಾರೆ ಅಲ್ಲಿ. ಕಾಫಿ ಕುಡಿಯೋಕ್ಕೆ ಅಂತ ಈ ಸೈಡು ಒಂದೆರಡು ಚೇರು ಟೇಬಲ್ಲು ಕೂಡ ಅರೇಂಜ್ ಆಗಿದೆ.
ಇದೇ ಥರ ಫುಲ್ಲು ನಮ್ಮ ರೂಮು ನೋಡೋದಕ್ಕೆ. ಇದು ಫಸ್ಟ್ ಒಂದು ಹಾಲು ಅಂತ ಹೇಳ್ಬೋದು, ಅಂದರೆ ಏನು ಡೈನಿಂಗ್ ಹಾಲ್ ಅಂತ ಹೇಳ್ಬೋದು. ಅದರಿಂದ ಒಳಗಡೆ ಹೋದರೆ ನಾವು ಮಲಗಕ್ಕೆ ಕೂರೋದಕ್ಕೆ ಎಲ್ಲದಕ್ಕೂ ಜಾಗ ಮಾಡಿದ್ದಾರೆ. ಇದೆಲ್ಲ ನೋಡಿ, ಅಲ್ಲೆಲ್ಲ ಬ್ಯಾಕ್ಗ್ರೌಂಡಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಅಲ್ಲೆಲ್ಲ ಟೀ ಎಸ್ಟೇಟ್ ಕಾಣೋ ಥರ ಎಲ್ಲ ಫುಲ್ಲು ಮಾಡಿಟ್ಟಿದ್ದಾರೆ. ಅಂದರೆ ಎಲ್ಲ ಮಿರರೇ, ಎಲ್ಲ ಕಡೆ ರೂಮಲ್ಲಿ ಯಾವ ಕಡೆ ನೋಡಿದ್ರು ಮಿರರ್, ಮಿರರ್ ಅಂದರೆ ಮಿರರು ಆ ಥರ ಮಾಡಿಟ್ಟಿದ್ದಾರೆ. ಯಾಕೆ ಅಂದರೆ ಮುನ್ನಾರ್ ಅಂದರೆ ಮೇನ್ ಸ್ಪೆಷಲಿ ಟೀ ಎಸ್ಟೇಟ್ ಅಲ್ವಾ, ಹಾಗಾಗಿ ರೂಮಲ್ಲೆಲ್ಲ ಎಲ್ಲಿ ಬಿತ್ಕೊಂಡಿದ್ರು ನೋಡ್ಕೊಳ್ಳಿ ಅಂತ ಫುಲ್ ಇದು ಮಾಡ್ಕೊಂಡಿದ್ದಾರೆ ಆಯಿತಾ. ಇದು ಬಂದ್ಬಿಟ್ಟು ನಾವು ಹೊರಡೋ ಸಮಯದಲ್ಲಿ ನಾನು ಎಲ್ಲ ವಿಡಿಯೋ ಒಂದು ಸಲ ತೊಗೋತಾ ಇದ್ದೀನಿ. ಮೊದಲೆಲ್ಲ ತೊಗೊಂಡಿರ್ಲಿಲ್ಲ, ಲಾಸ್ಟಲ್ಲಿ ತೊಗೊಳ್ಳೋಣ ಅಂತ. ಇದೆಲ್ಲ ವಾಶ್ರೂಮು, ಹಾಗೆ ಬಾಲ್ಕನಿ, ಹಾಗೆ ಬೆಡ್ಡು ಎಲ್ಲ ಕಡೆ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇತ್ತು ರೂಮು ಅಂತ. ಈಗ ಒಂದು ಸಲ ನಾವು ಓಡಾಡ್ಕೊಂಡು ತೋರಿಸ್ತೀವಿ ಬನ್ನಿ, ಓಕೆನಾ. ಇದು ಬಂದುಬಿಟ್ಟು ರೂಮ್ ಒಳಗಡೆ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿ ಬಂದರೆ ಇಲ್ಲಿ ಕೂತ್ಕೊಂಡು ಟೀ ಕಾಫಿ ಕುಡಿಯೋದಕ್ಕೆ ಒಂದು ಜಾಗ ಕೊಟ್ಟಿದ್ದಾರೆ, ಅವಾಗ ಹೇಳ್ದಂಗೆ. ಇಲ್ಲಿ ಒಂದು ಫ್ರಿಡ್ಜ್ ಕೊಟ್ಟಿದ್ದಾರೆ, ಅದೇನು ಇಟ್ಕೊಂಡು ಹಾಕ್ಕೊಂಡ್ರವರೋ ಗೊತ್ತಿಲ್ಲ ನನಗೆ. ಇಲ್ಲಿ ಡೈನಿಂಗ್ ಕೊಟ್ಟಿದ್ದಾರೆ, ಏನು ರೆಸ್ಟೋರೆಂಟ್ಗೆ ಹೋಗೋಕ್ಕೆ ಬೋರ್ ಆದರೆ ಇಲ್ಲೇ ಕುತ್ಕೊಂಡು ತಿನ್ನಿ ಅಂತ ಕೊಟ್ಟಿದ್ದಾರೆ. ಅದಾದ ಮೇಲೆ ಇಲ್ಲಿ ಕಾಫಿ ಹಾಳು ಮುಳು ಮಾಡ್ಕೊಳೋದಕ್ಕೆ ಏನೇನು ಇಟ್ಟಿರಬೇಕು ಆ್ಯಸ್ ಯೂಶುವಲ್ ಎಲ್ಲ ರೆಸಾರ್ಟಲ್ಲಿ ಇಡಂಗೆ ಅವರು ಇಟ್ಟಿದ್ದಾರೆ. ಅದಾದ ಮೇಲೆ ಇಲ್ಲಿ ಕೂರೋದಕ್ಕೆ ಸ್ವಲ್ಪ ಜಾಗ, ಅದಾದ ಮೇಲೆ ಬಿದ್ಕೊಳೋದಕ್ಕೆ ಒಂದು ಸ್ವಲ್ಪ ಜಾಗ, ಬಿದ್ಕೊಳೋದಕ್ಕೆ ಮಲ್ಕೊಳೋದಕ್ಕೆ ಒಂದು ಸ್ವಲ್ಪ ಜಾಗ. ಅದಾದಮೇಲೆ ಬೋರಾದರೆ ಟಿ ವಿ ನೋಡೋದಕ್ಕೆ ಟಿ ವಿನೂ ಇಟ್ಟಿದ್ದಾರೆ. ಅದಾದ ಮೇಲೆ ಬಾತ್ರೂಮು, ವಾಶ್ರೂಮ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಮಾಡಿದರು. ಅದಾದ ಮೇಲೆ ಈ ಥರ ಇದೆ ನೋಡಿ ಬಾಲ್ಕನಿ. ಇಲ್ಲಿಂದ ಹೊರಗಡೆ ಹೋದರೆ ಫುಲ್ಲು ನೇಚರೇ ನಮ್ಮ ಟೀಚರು, ನೇಚರೇ ನಮ್ಮ ಫ್ಯೂಚರು ಅನ್ನೋ ಥರ ಎದ್ವಾ ತದ್ವಾ ಹ್ಞೂ ಏನಂತಾರೆ ಗ್ರೀನೋ ಗ್ರೀನು, ಹಚ್ಚ ಹಸಿರು ನೇಚರ್ನ ಏನಂತಾರೆ ಇಷ್ಟಪಡೋರಿಗೆ ಇದೊಂದು ಬೆಸ್ಟ್ ಪ್ಲೇಸು ಮುನ್ನಾರ್ ಅಂತ ಹೇಳ್ಬೋದು. ಯಾರಾದ್ರು ವಿಸಿಟ್ ಮಾಡಿದರೆ ಖಂಡಿತ ಹೋಗ್ಬಿಟ್ಟು ಬನ್ನಿ. ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾದೆ ಎಲ್ಲ ಕಡೆ ಹೋಗಿ ಬಂದಿರೋದು, ನೋಡ್ಕೊಂಬಂದಿರೋದು ಎಲ್ಲ ಇವಾಗಲೂ ಕೂಡ ಒಂದೊಳ್ಳೆ ಗುಡ್ ಫೀಲ್ ಕೊಡುತ್ತೆ ಅಲ್ವಾ. ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ವಿ, ಏನಕ್ಕೆ ಮತ್ತೆ ವಾಪಸ್ ಮನೆಗೆ ಬರಬೇಕಲ್ಲ, ಹಾಗಾಗಿ ಟ್ರಾವೆಲ್ ಮಾಡೋದಕ್ಕೆ ನಾವು ಅರ್ಲಿ ಮಾರ್ನಿಂಗ್ ಎದ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಳ್ಳೋಣ ಅಂತ ಬಂದಿದ್ದಾಯಿತು. ರೂಮ್ ಟೂರೆಲ್ಲ ಮಾಡಿಸಿದ್ದಾಯಿತು ಅಲ್ವಾ. ನೋಡಿ ಇದೆಲ್ಲ ವೆರೈಟಿ, ಎಷ್ಟು ವೆರೈಟಿ ಇದೆ ಅಂತ. ಇವ್ರ ಹೋಟೆಲ್ ಸ್ಪೆಷಾಲಿಟಿ ಏನು ಅಂದರೆ ರೆಸ್ಟೋರೆಂಟ್ ಸ್ಪೆಷಾಲಿಟಿ ಹಂಡ್ರೆಡ್ ವೆರೈಟಿ ಇಟ್ಟಿರ್ತಾರಂತೆ ಯಾವಾಗೂ, ಬೆಳಗ್ಗೆ ಮಧ್ಯಾಹ್ನ ನೈಟು ಹಂಡ್ರೆಡ್ ವೆರೈಟಿ. ನೂರು ಅಂದರೆ ಏನು ಕಮ್ಮಿನಾ ನೋಡಿ, ಎಲ್ಲೋದ್ರೂ ಫುಡ್ ವೆರೈಟಿಗಳೇ. ನೂರರಲ್ಲಿ ನಾವು ಹತ್ತು ಇಪ್ಪತ್ತು ತಿನ್ನೋ ಹೊತ್ತಿಗೆ ಸುಸ್ತಾಗಿರ್ತೀವಿ. ಹಾಗಂತ ಎಲ್ಲನೂ ತಿಂತೀವಿ ಅಂತ ಏನಿಲ್ಲ, ನೋಡೋದೆಲ್ಲ ತಿನ್ನೋಕ್ಕಾಗತ್ತಾ? ಏನು ಇಷ್ಟ ಬರುತ್ತೆ ಅದೆಲ್ಲ ಸ್ವಲ್ಪ ಸ್ವಲ್ಪ ತಿಂದಿರ್ತೀವಿ. ಹಾಗೇ ನಮ್ಮ ಟ್ರಾವೆಲೆಲ್ಲ ಸ್ಟಾರ್ಟ್ ಆಯಿತು. ನೋಡಿ ಇದೆಲ್ಲ ಡ್ರೋನಲ್ಲಿ ಶೂಟ್ ಮಾಡಿರೋದು ಹೇಗೆ ಕಾಣಿಸುತ್ತೆ, ಫುಲ್ಲು ಗ್ರೀನರಿನೋ ಗ್ರೀನರಿ ಎಲ್ಲ ಸಿಕ್ಕಾಪಟ್ಟೆ ಪ್ಲೇಸ್ ಚೆನ್ನಾಗಿತ್ತು. ಇದು ಕೊನೆಯ trip video. Thank you so much ನೋಡಿದ್ದಕ್ಕೆ.